ಒಂದು ಸ್ಪೂನಿನ ಸಹಾಯದಿಂದ ಈಸಿಯಾಗಿ ಸೂಜಿಗೆ ದಾರ ಹಾಕೋದು ಯಾವ ಥರ ನೋಡೋಣ. ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ, welcome to my channel. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಒಂದು ತಿಂಗಳ ತನಕ ಇದೇ ಥರ ಗ್ರೀನಿಶ್ ಆಗಿರೋ ಯಾವ ಥರ ಜೋಡಿಸಿ ಇಟ್ಕೊಳ್ಳೋದು ಅಂತ ನೋಡೋಣ. ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನಾವು ಎಷ್ಟು ಯೂಸ್ ಮಾಡ್ತೀವಿ ಒಂದು ಟೈಮಿಗೆ ಅಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡು ಪೇಪರ್ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಅದೇ ಥರನೇ ನಾನು ನಮಗೆ ನಾವು ಒಂದು ಟೈಮಿಗೆ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟನ್ನು ತೆಗೆದು ಈ ಥರ ಪೇಪರ್ ಸೆಂಟ್ರಲ್ಲಿ ಇಟ್ಕೊಂಡು ಒಂದೊಂದು ಫೋಲ್ಡ್ ಮಾಡ್ತಾನೆ ಇಟ್ಕೋಬೇಕು. ಮತ್ತೆ ಕೂಡ ಅದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಇದೇ ಥರನೇ ಮಡಚಿ ಕ್ಲೀನಾಗಿ ಇಟ್ಕೊಂಡ್ರೆ ನಿಮಗೆ ಒಂದು ತಿಂಗಳು ತನಕ ಹಾಳಾಗಲ್ಲ ಕೊತ್ತಂಬರಿ ಸೊಪ್ಪು. ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಈ ಥರ ಎಲ್ಲ ಫೋಲ್ಡ್ ಮಾಡಿ ಆಗಿದೆ. ಮತ್ತು ಬ್ಯಾಕ್ ಸೈಡಲ್ಲಿ ಆ ಕಡೆ ಈ ಕಡೆಯೂ ಕೂಡ ನೀಟಾಗಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ಮಡ್ಚ್ಕೋಬೇಕು. ಈ ಥರ ಮಡಚಿ ಇಟ್ಕೊಂಡ್ರೆ ನಿಮಗೆ ಒಂದು ತಿಂಗಳು ತನಕ ಹಾಳಾಗಲ್ಲ. ಒಂದು ಬಾಕ್ಸಲ್ಲಿ ಕೂಡ ನಾವು ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು. ಬಾಕ್ಸಲ್ಲಿ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಒಂದು ಜಿಪ್ಲಾಕ್ ಕವರ್ ಬರುತ್ತಲ್ಲ, ಅದರಲ್ಲೂ ಕೂಡ ಈ ಥರ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಒಂದು ತಿಂಗಳು ಇರುತ್ತೆ. ಇವಾಗ ಅದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಈ ಪೇಪರಲ್ಲಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ತಿಂಗಳಾದಮೇಲೆ ಕೂಡ ಇದೇ ಥರನೇ ಇರುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಯೂಸ್ ಮಾಡ್ಕೋಬೋದು. ಮತ್ತು ಅದೇ ಥರನೇ ಫೋಲ್ಡ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮೂರು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ನುಗ್ಗೆಕಾಯಿನ ಫಸ್ಟು ತೊಳೆದಿಟ್ಕೊಂಡಿದ್ದೀನಿ. ತೊಳೆದಾದಮೇಲೆ ನೀರೆಲ್ಲ ಚೆನ್ನಾಗಿ ಒರೆಸ್ಕೊಬೇಕು. ಆಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು ತಿಂಗಳು ಯಾವ ಥರ ಇಡೋದು ಅಂತ ನೋಡೋಣ. ಒಂದು ಚೂರು ಕೂಡ ಬಾಡಲ್ಲ. ಔಟ್ಸೈಡ್ ಇಟ್ಟರೆ ಬೇಗ ಬಾಡೋಗುತ್ತೆ. ಅದರಿಂದ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನೋಡಿ ಬೇಕಾದ್ರೆ ಇವಾಗೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡು ಆಗಿದೆ. ಇವಾಗ ಒಂದು ಬೌಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೋಬೇಕು. ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ಒಂದೊಂದು ಪೀಸು ನುಗ್ಗೆಕಾಯಿ ತೊಗೊಳ್ತಾ ಇದ್ದೀನಿ. ನುಗ್ಗೆಕಾಯಿ ತೊಗೊಂಡು ನಿಮಗೆ ನಾವು ಕಟ್ ಮಾಡಿದ್ವಲ್ಲ ಆ ಸೈಡಿಗೆ ಎರಡು ಕಡೆ ಕೂಡ ಚೆನ್ನಾಗಿ ಈ ಎಣ್ಣೆನ ಹೆಚ್ಚಿಟ್ಕೋಬೇಕು. ಈ ಥರ ಗ್ರೀನಾಗೇ ಇರುತ್ತೆ. ಬೇಕಾದರೆ ಫಾಲೋ ಮಾಡಿ.
ಎಲ್ಲನೂ ಕೂಡ ಇದೇ ಥರನೇ ಎಣ್ಣೆ ಹಚ್ಚಿ ಇಟ್ಕೊಂಡು ಬಾಕ್ಸಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲದಕ್ಕೂ ಆ ಎಣ್ಣೆ ಹಾಕಿ ಆಗಿದೆ. ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಒಂದು ತಿಂಗಳು ಇದು ಹಾಗೇ ಇರುತ್ತೆ. ಒಂದು ಸ್ಪೂನ್ ತೊಗೊಂಡಿದ್ದೀನಿ, ದಾರ ಇದೆ ಮತ್ತು ಸೂಜಿ ಇದೆ. ನಿಮಗೆ ತುಂಬ ಕಷ್ಟ ಆಗುತ್ತೆ ಇದೆ ಸೂಜಿಗೆ ದಾರ ಹಾಕೋದು ತುಂಬ ಕಷ್ಟ ಆಗುತ್ತೆ ಅಂತ ಈ ಮೆಥಡ್ ಫಾಲೋ ಮಾಡಿ. ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ, ಆಮೇಲೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಫಸ್ಟು ಈ ದಾರದ ತುದಿಗೆ ಸ್ವಲ್ಪ ಅನ್ನನ ಕ್ಲೀನಾಗಿ ಉಜ್ಕೊಬೇಕು. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಈ ಥರ ಅನ್ನ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿಬಿಡಬೇಕು. ಆವಾಗ ನಿಮಗೆ ಬೇಗ ಸೂಜಿಗೆ ದಾರ ಹಾಕೋಬೋದು. ಅದು ಸ್ವಲ್ಪ ಒಣಗಬೇಕು. ಇವಾಗ ಸ್ಪೂನಿಗೆ ಸ್ವಲ್ಪ ನಾನು ಅನ್ನನ ಉಜ್ಕೊಳ್ತಾ ಇದ್ದೀನಿ. ಈ ಥರ ಉಜ್ಕೊಂಡು ಆ ದಾರ ಏನಿದೆ ಆ ಸೆಂಟ್ರಿಗೆ ಆ ದಾರನ ಸ್ಟಿಕ್ ಮಾಡ್ಕೋಬೇಕು. ಅದನ್ನ ಅನ್ನನ ಉಜ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಒಣಗಿದ ಮೇಲೆ ಇವಾಗ ನೋಡಿ ಈ ಥರ ಅನ್ನನ ಉಜ್ಕೊಂಡಿದ್ದೀನಿ, ಬಿಟ್ಕೊಳ್ಳಲ್ಲ ನಿಮಗೆ. ಇವಾಗ ನಾನು ಫಸ್ಟೇ ಅನ್ನನ ಉಜ್ಜಿ ಇಟ್ಕೊಂಡಿದ್ದೀನಲ್ಲ, ಆ ತುದಿನ ತೊಗೊಂಡು ಸೂಜಿದು ಹೋಲ್ಸಲ್ಲಿದೆ ನೋಡಿ, ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ. ಈಸಿ ಕೂಡ, ಬೇಗ ಹಾಕೋಬೋದು. ಯಾರಿಗೆ ಸೂಜಿಗೆ ದಾರ ಹಾಕೋಕ್ಕಾಗಲ್ವೋ ಅವರು ಈ ಮೆಥಡನ್ನ ಫಾಲೋ ಮಾಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ ಇವಾಗ ಎಷ್ಟು ಈಸಿಯಾಗಿ ಹಾಕೋಬೋದು ಅಂತ, ಯಾರು ಕೂಡ ಆದರೂ ಹಾಕೋಬೋದು ಈಸಿಯಾಗಿ. ಎಷ್ಟು ಚಿಕ್ಕದಾಗಿದ್ದರೂ ಕೂಡ ಸೂಜಿ ನಿಮಗೆ ಈ ಥರ ಈ ಮೆಥಡಲ್ಲಿ ಹಾಕ್ಕೊಂಡ್ರೆ ಈಸಿಯಾಗಿ ಹಾಕೋಬೋದು. ನೋಡಿ ಇವಾಗ ಹಾಕಿ ತೋರಿಸಿದ್ದೀನಿ. ಇವಾಗ ದಾರ ದಾರ ಎಲ್ಲ ನಾವು ಯೂಸ್ ಮಾಡಿ ಹಾಗೆ ಇಟ್ಬಿಡ್ತೀವಿ, ಅದೆಲ್ಲ ಬಿಚ್ಕೊಳ್ಳುತ್ತೆ. ಆವಾಗ ಈ ಮೆಥಡನ್ನ ನೀವು ಫಾಲೋ ಮಾಡಿ, ಖಂಡಿತವಾಗಲೂ ಯೂಸ್ ಆಗುತ್ತೆ. ಕ್ಲೀನಾಗಿ ದಾರ ಸುತ್ತಕೊಂಡಾದಮೇಲೆ ಈ ತುದಿಗೆ ನಾವು ಒಂದು ಕ್ಲಿಯರ್ ಟೇಪ್ ತೊಗೊಂಡು ಅಂಟಿಸಿ ಇಟ್ಕೊಂಡ್ರೆ ನಿಮಗೆ ದಾರ ಓಪನ್ ಆಗಲ್ಲ. ಯಾವಾಗ ಬೇಕು ಆವಾಗ ನಾವು ಬಿಡಿಸ್ಕೊಂಡು ಹಾಕೋಬಹುದು. ಈ ಟಿಪ್ಸನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.